ಕಷ್ಟ ಮಾಡಕ್ಕೆ ಬಂದು ಕಷ್ಟ ಇವಾಗ ಕಷ್ಟದಲ್ಲೇ ಬಂದೆ, ಮತ್ತೆ ಎಲ್ಲ ಕಷ್ಟ ಇಲ್ಲಿ.
ಇನ್ನೂ ಯಾರೆಲ್ಲ Javari Hudugi YouTube channel subscribe ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ಲಕ್ಷ ಕಂಪ್ಲೀಟ್ ಮಾಡಿ ಬೇಗನೆ. ನಾನು ಕೂಡ ಉತ್ತರ ಕರ್ನಾಟಕ ಹುಡುಗಿಯಾಗಿ, ಅಂದ್ರೆ ನಾನು ಕೂಡ ಒಬ್ಳು ರಾಯಚೂರವಳು, ಉತ್ತರ ಕರ್ನಾಟಕ ಹುಡುಗಿಯಾಗಿ, ಸೊ ಇವರ ಒಂದು ಜೀವನ ಶೈಲಿನ ಪರ್ಟಿಕ್ಯುಲರ್ ಆಗಿ ತೋರಿಸ್ಬೇಕಂತ ನಾನು ಇವತ್ತು ಬಂದಿದ್ದೀನಿ. ಸೊ ಇವರ ಒಂದು ಜೀವನ ಶೈಲಿ ಯಾವ ತರ ಇರುತ್ತೆ, ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ, ಪೂರ್ತಿ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೋಪಡಿ ಎಲ್ಲ ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಸೈಡ್ ಅವರು ಕೆಲಸ ಮಾಡಕಂತ ಬಂದಾಗ ಈ ತರ ಸ್ಟೇ ಆಗ್ತಾರೆ. ಸೊ ಇಲ್ಲಿಂದ ಕೆಲ್ಸಗಳಿಗೆ ಹೋಗ್ತಾರೆ. ನಾನಿವತ್ತು ಜೋಪಡಿಯಲ್ಲಿ ಇರ್ತೀನಿ. <laughs> ಸೊ ಬನ್ನಿ ನೋಡೋಣ ಮುಂದೆ ಯಾವ ತರ ಇರುತ್ತೆ ಅಂತ. ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ. ಹಾಗೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ 1 ಲಕ್ಷನ ಕಂಪ್ಲೀಟ್ ಮಾಡಿ ಫ್ರೆಂಡ್ಸ್. ದೊಡ್ಡ ದೊಡ್ಡ ಮನೆಗಳು, ಹೋಟ್ಲ್ಗಳು, ಫ್ಲಾಟ್ಗಳು ಎಲ್ಲ ತೋರಿಸಿರ್ತಾರೆ. ನಾನ್ ನಿಮಗ್ ತೋರ್ಸಕ್ ಬಂದಿರೋದೇನಪ್ಪ, ಹಳ್ಳಿಯಿಂದ ಬಂದ್ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡಕ್ಕಂತ ಬಂದು ನೋಡಿ ಕಾಣಿಸ್ತಿರ್ಬೋದು ನಿಮ್ಗೆ, ಜೋಪಡಿ ಎಲ್ಲ ಕಟ್ತಿದ್ದಾರೆ ನಮ್ಮ ಅಣ್ಣ ಅವರು. ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದವರು ಬೆಂಗಳೂರಲ್ಲಿ ದುಡ್ಕೊಂಡು ತಿನ್ನಕ್ಕಂತ ಬಂದು ಯಾವ ತರ ಜೀವನ ಮಾಡ್ತಾರೆ. ಆ ಚಿಕ್ಕ ಚಿಕ್ಕ ಜೋಪಡಿಗಳನ್ನ ಕಟ್ಕೊಂಡ್ಬಿಟ್ಟು ಅದರಲ್ಲಿ ಚಿಕ್ಕ ಪುಟ್ಟ ಫ್ಯಾಮಿಲಿಗಳು ಇರುತ್ತೆ. ಸೊ ಪಾಪುಗಳಿರೋದಾಗ್ಲಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಅದರ ಚಿಕ್ಕ ಒಂದು ಜೋಪಡಿಯಲ್ಲಿ ಇರ್ತಾರೆ. ಸೊ ನೋಡಿ ಅಂತೂ ನನಗಂತೂ ಹೆವಿ ಬೇಜಾರಾಗ್ಬಿಡ್ತು, ತುಂಬಾ ಬೇಜಾರಾಯ್ತು. ಸೊ ಎಷ್ಟೊಂದು ಕಷ್ಟ ಇದೆ ಅಲ್ವಾ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅವ್ರದ್ದು. ಫ್ರೆಂಡ್ಸ್ ನೋಡಿದ್ರಲ್ವಾ, ಬೆಂಗಳೂರಲ್ಲಿ ಹುಡುಗರೆಲ್ಲ ನೋಡ್ತಾ ಇರ್ತೀರಾ, ಬರೇ ಫೋನ್ ಕೊಟ್ರೆ ಫೋನೇ ಅಷ್ಟೇ, ಪ್ರಪಂಚ ಇರೋದೇ ಫೋನ್ ಅಲ್ಲಿ. ಬಟ್ ನಮ್ ಹುಡುಗರು ನೋಡಿ ಎಲ್ರು ಸೇರ್ಬಿಟ್ಟು ಸಕ್ಕದಾಗಿ ಆಟ ಆಡ್ತಾರೆ. ಫೋನ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಸೊ ನನ್ಗೊಂದ್ ಎಲೆ ಅಡಿಕೆ ಹಚ್ಕೊಡಂಗೆ. ಅಡಿಕೆ ತಿಂದು ಬಾಳ ದಿನ ಆಗಿತ್ತು ನೋಡಪ್ಪ. ನಮ್ಮೂರ್ ಸೈಡ್ ಹೋದಾಗ ತಿಂತಿದ್ವಿ ಊಟ ಆದ್ಮೇಲೆ. ಇವತ್ತು ಬಾಳ ದಿನದ ಮೇಲೆ ಅಜ್ಜಿ ಜೊತೆ ಕುತ್ಕೊಂಡು ಎಲೆ ಅಡಿಕೆ ತಿನ್ನಕತ್ತೀನಿ.
ತಿನ್ನು ತಿನ್ನು. ಅಜ್ಜಿಗೆ ಮತ್ತೆ ಎರಡಿಗೆ ತಿನ್ಬೇಕಂತ ನಿಮ್ಮ ಅತ್ತೆ ಮಾವ ಇಲ್ಲೇನು?
ಇದಲ್ಲ ಅದೇ ಊರ್ ಕಡೆ ಹೋದಾಗ ತಿಂತಿದ್ವಿ, ಈ ಕಡೆ ಸಿಗಲ್ಲ, ತಿನ್ನಲ್ಲ, ಸಿಗ್ತವೆ ತಿನ್ನಲ್ಲ. ಅವಾಗ ಅದೇ ಎಲ್ಲರ ಜೊತೆ ಕುತ್ಕೊಂಡು ತಿಂತಿದ್ವಿ.
ಚಿಕನ್ ಚಿಕನ್ ಅಂತ ಒಂದು ಚಿಕನ್ ಊಟ ಮಾಡಿದಾಗ
ಉಣ್ತೀವಿ.
ತಿಮ್ಮಕ್ಕ ಅಕ್ಕಿ ಮಕ್ಕದಿ ಅಲ್ಲೇ.
ಜೋಪಡಿ ಎಲ್ಲ ನೋಡಿದ್ರಿ, ಒಳಗಡೆ ಯಾವ ತರ ಇದೆ, ಯಾವ ತರ ಇಟ್ಕೊಂಡಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚಿಕ್ಕದಾಗಿದೆ. ಇದ್ರಲ್ಲೇ ಎಲ್ಲ ಐಟಮ್ಸ್ಗಳೆಲ್ಲ, I mean ಅಡುಗೆ ಮಾಡೋದು ಆಗ್ಲಿ ಪ್ರತಿಯೊಂದು ಇಲ್ಲೇ ಇಟ್ಕೊಂಡಿದ್ದಾರೆ. ಇಲ್ಲೇ ಊಟ ಮಾಡೋದಾಗ್ಲಿ, ಇಲ್ಲೇ ಮಲ್ಕೊಳ್ಳೋದಾಗ್ಲಿ ಪ್ರತಿಯೊಂದು ಮಾಡ್ತಾರೆ. ಸೊ ಅನ್ಕೊಂಡಿರ್ತೀರಾ, ಏ ಬಿಡಪ್ಪ ಬೆಂಗಳೂರಿಗೆ ದುಡಿಯಕ್ ಬಂದಾರೆ, ಅವ್ರಿಗೇನು ಚೆನ್ನಾಗೇ ಇರ್ತಾರೆ, ಒಳ್ಳೆ ಮನೇಲಿ ಇರ್ತಾರೆ ಅಂತ ನೀವ್ ಅನ್ಕೊಂಡಿರ್ತೀರಾ. ಸೊ ಉತ್ತರ ಕರ್ನಾಟಕ ಜನ ದುಡಿಯಕ್ ಬಂದಾಗ ಯಾವ ತರ ಕಷ್ಟ ಪಡ್ತಾರೆ, ಯಾವ ತರ ಇರ್ತಾರೆ. ಡೈಲಿ ದುಡಿಯೋದೇ ಓನ್ಲಿ 200 ರೂಪಾಯಿ. ಸೊ 200 ರೂಪಾಯಿಗೋಸ್ಕರ ಎಷ್ಟು ಕಷ್ಟ ಪಡ್ತಾರೆ. ಆಂಟಿ, ಏನ್ ಕೆಲ್ಸಕ್ಕೆ ಹೋಗ್ತೀರಾ ನೀವು?
ತೋಟದ ಕೆಲ್ಸಕ್ಕೆ ಹೋಗ್ತಾಯಿದ್ವಿ.
ತೋಟದ ಕೆಲ್ಸಕ್ಕೆ ಹೋಗ್ತೀರಾ? ಎಷ್ಟು ಕೊಡ್ತಾರೆ ಆಂಟಿ?
250 ರೂಪಾಯಿ ಕೊಡ್ತಾರೆ.
250 ರೂಪಾಯಿ. ನೋಡಿದ್ರಲ್ವಾ? ಸೊ 250 ರೂಪಾಯಿಗೆ ಇಡೀ ದಿನ ಅವ್ರು ಕೆಲಸ ಮಾಡಿ ಅಲ್ಲಿ ಕಷ್ಟಪಟ್ಟು ಮನೇಲಿ ಬಂದು ಸೊ ಈ ತರ ಜೀವನ ಶೈಲಿ ಇರುತ್ತೆ ಅವರು. ನೀವೆಲ್ಲ ಅನ್ಕೊಂಡಿರ್ತಾರೆ ಅವ್ರಿಗೇನಪ್ಪ ಬಿಡು ಚೆನ್ನಾಗಿರ್ತಾರೆ ಅಂತ. ಸೊ ನೋಡಿ, ನೀವಂತೂ ಕಣ್ಣಾರೆ ನೋಡ್ತಾ ಇದ್ದೀರಾ ಯಾವ ತರ ಇದೆ ಅಂತ.
ನೋಡಿ, ಒಲೆಯಲ್ಲಿ ಅಡಿಗೆ ಮಾಡೋದಾಗ್ಲಿ, ನನ್ಗಂತೂ ಇಲ್ಲಿ ನಿಂದ್ರಕ್ಕೆ ಆಗ್ತಿಲ್ಲ, ಯಾಕಂದ್ರೆ ಕಣ್ಣೆಲ್ಲ ಉರಿತಾ ಇದೆ. ಇಷ್ಟೊಂದು ಕಷ್ಟಪಟ್ಟು ಅಡಿಗೆ ಮಾಡೋದಾಗ್ಲಿ, ಸೊ ಮನೆಯವ್ರನ್ನ ನೋಡ್ಕೊಳ್ಳೋದಾಗ್ಲಿ, ಈ ತರ ಇರುತ್ತೆ ಇವ್ರ ಜೀವನ. ಈ ಕಡೆ ಮಲ್ಕೊಳ್ಳೋದಾಗ್ಲಿ, ಊಟ ಮಾಡೋದಾಗ್ಲಿ ಎಲ್ಲಾನು ಇಲ್ಲೇ ಮಾಡ್ತಾರೆ. ಸೊ ಇರೋದ್ರಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅಂತ ನಾನು ಅನ್ಕೊಂತೀನಿ. ಹಂಗೆ ಕಷ್ಟನೂ ಪಡ್ತಿದ್ದಾರೆ ಅಂತ ನಂಗೆ ನೋಡಿದ್ರೆ ಗೊತ್ತಾಗುತ್ತೆ. ಹೆಂಗ್ ಅನ್ಸುತ್ತೆ ಆಂಟಿ ನಿಮ್ಗೆ?
ನಮಗೆ ಭಾಳ ಕಷ್ಟ ಇದ್ರಾಗ ಇರ್ಬೇಕಂದ್ರೆ. ಏನು ಮಾಡೋದು ಮತ್ತೆ, ಹಂಗೆ ಜೀವನ ಕಷ್ಟ ಅಲ್ಲ, ಹೆಂಗೊಂದು ಜೀವನ ಮಾಡಬೇಕು. ಮಳೆ ಬಂದರೆ ಎಲ್ಲ ತುಂಬ ಕಷ್ಟ ಆಗುತ್ತೆ.
ಮಳೆ ಬಂದ್ರೆಲ್ಲ ಸೋರುತ್ತಲ್ವಾ?
ಸೋರುತ್ತೆ, ಒಂದೊಂದು ಹತ್ರ ಸೋರುತ್ತೆ, ಚಳಿ ಎಲ್ಲ ಕಷ್ಟ ಜೀವನ.
ಹ್ಮ್ ಹ್ಮ್ ಹ್ಮ್. ನೋಡಿ, ಮನೇಲಿ ನೀವ್ ಇರ್ತೀರಾ, ಮನೇಲಿ ಇದ್ದಾಗ ಚಳಿ ಅಷ್ಟೊಂದು ಹತ್ತಲ್ಲ, ಬಟ್ ಇಲ್ಲಿ ಇದ್ದಾಗ ಎಷ್ಟು ಚಳಿ ಆಗುತ್ತೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ನಿಜವಾಗ್ಲೂ ಸಾಯಂಕಾಲ ಆಗ್ತಾ ಇದೆ, ನನಗೂ ಕೂಡ ಚಳಿ ಆಗ್ತಾ ಇದೆ. ಇಂಥ ಚಳಿಲಿ ಇಲ್ಲೇ ಮಲ್ಕೊಳ್ಳೋದಾಗ್ಲಿ, ಇಲ್ಲೇ ಊಟ ಮಾಡೋದಾಗ್ಲಿ, ನೈಟ್ ಮಾರ್ನಿಂಗ್ ಎದ್ದಾಗನು ಎಷ್ಟು ಚಳಿ ಇರುತ್ತೆ ಅಂತ ನೀವು ನೋಡಿರ್ತೀರಾ. ಎಲ್ಲರೂ ಐಫೈ ಬಾತ್ರೂಮ್ ನೋಡಿರ್ತೀರಾ, ಅಥವಾ ಬಚ್ಚಲ್ ಮನೆ ಅಂತ ಹೇಳ್ತಾರೆ, ಐಫೈ ಬಾತ್ರೂಮ್ ಅಂತಾನೆ ಹೇಳ್ತಾರೆ. ಸೊ ಇಲ್ಲಿ ಯಾವ ತರ ಬಾತ್ರೂಮ್ ಇರುತ್ತೆ, ಯಾವ ತರ ಬಚ್ಚಲ್ ಮನೆ ಇರುತ್ತೆ, ಬಟ್ಟೆ ಎಲ್ಲ ಎಲ್ಲಿ ಒಗಿತಾರೆ ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಇವರ ಒಂದು ಬಾತ್ರೂಮ್ ಆಗಿರ್ಬೋದು ಅಥವಾ ಬಚ್ಚಲ್ ಮನೆ, ಸ್ನಾನ ಮಾಡೋದೆಲ್ಲ, ಬಟ್ಟೆ ಒಗೆಯೋದೆಲ್ಲ ಇದೆ. ನೀವು ನೋಡ್ತಿರ್ಬೋದು ಯಾವ ತರ ಇದೆ, ಮೇಲ್ಗಡೆ ಏನೂ ಇಲ್ಲ. ಸೊ ಇದೆಲ್ಲ ಕವರ್ ಮಾಡ್ಕೊಂಡಿದ್ದಾರೆ ಒಂದು ಇದರಿಂದ. ಸೊ ಇಷ್ಟೊಂದು ಕಷ್ಟದಲ್ಲಿ ಇವ್ರ ಜೀವನನ ನಡೆಸ್ತಿದ್ದಾರೆ. ಆಮೇಲೆ ವಾಶ್ರೂಮ್ಗೆ ಗೀಶ್ರೂಮ್ಗೆ ಎಲ್ಲ ಏನಪ್ಪಾ ಅಂತಂದ್ರೆ ಎಲ್ಲೂ ಇಲ್ಲ, ಬೈಲಲ್ಲಿ ಹೋಗ್ತಾರೆ. ನಿಮ್ಗೆ ಕಾಣಿಸ್ತಿರ್ಬೋದು ಆ ಕಡೆ ಎಲ್ಲ ಬೈಲಿದೆ.
ಹೋಗ್ಬೇಕು, ಗಿಡ ಒಳಗೆ ಹೋಗ್ಬೇಕು, ಗಿಡ ಅಲ್ಲಿ.
ಅಮ್ಮ ಗಿಡ ಒಳಗಡೆ ಹೋಗ್ತೀರಾ ಅಲ್ವಾ? ಸೊ ವಾಶ್ರೂಮ್ಗೆಲ್ಲ, I mean ಟಾಯ್ಲೆಟ್ಗೆಲ್ಲ ಏನಪ್ಪಾ ಅಂದ್ರೆ ಆ ಕಡೆ ಗಿಡ ಒಳಗಡೆ ಹೋಗ್ತೀರಾ.
ಗಿಡ ಒಳಗೆ ಹೋಗ್ಬೇಕು. ಒಳಗಡೆ ಹೋಗ್ಬೇಕಕ್ಕ ಎಲ್ಲರೂ.
ಹೆಂಗ್ ಅನ್ಸುತ್ತೆ ಅಮ್ಮ ಇಲ್ಲೆಲ್ಲ ಕಷ್ಟ ಅನ್ಸುತ್ತಾ ನಿಮ್ಗೆ?
ಕಷ್ಟಮ್ಮ ಮತ್ತೆ ಕಷ್ಟ ಮಾಡಕ್ಕೆ ಬಂದು ಕಷ್ಟ ಇವಾಗ ಕಷ್ಟದಲ್ಲೇ ಬಂದೆ ಮತ್ತೆ ಎಲ್ಲ ಕಷ್ಟ ಇಲ್ಲಿ.
ಹ್ಮ್
ದಡ್ಡಿಗೆ ಹೋಗೋದು, ಬಾತ್ರೂಮ್ಗೆ ಹೋಗೋದು, ನೀರು ಮುಂಜಾನೆ ಬೆಳಗ್ಗೆನೇ ಬಿಡ್ತಾರೆ, ಮತ್ತೆ ಇಷ್ಟೊತ್ತಿನ ಬಿಡಲ್ಲ ಬಿಡಲ್ಲ.
ಹ್ಮ್. ಹಾ ಹಾ, ಬಿಡಲ್ಲ.
ಮುಂಜಾನೆ ಹೋಗಟ್ಟು ಅಂದೇ ಬಿಡೋದು.
ಹ್ಮ್ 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 ಹ್ಮ್
ಅವ ಮುಂಜಾನೆ ತನಕ ಬಟ್ಟೆ ಹಾಕ್ಕೊಂಬೇಕು, ತಿರ್ಗಾ ಬೆಳಗ್ಗೆ ಬಿಡೋದು. ಇವತ್ತು ಬೆಳಗ್ಗೆ ಬಿಟ್ಟರೆ ನಾಳೆ ಬೆಳಗ್ಗೆ ಬಿಡ್ತಾರೆ.
ಹ್ಮ್.
ನೀರನ್ನು ಕೂಡ ತೊಂದ್ರೆ ಮತ್ತೆ ಕಷ್ಟ.
ನೋಡಿ, ಇಂಥ ಬೆಂಗಳೂರಲ್ಲೂ ಕೂಡ ಇರಕ್ಕೆ ನೀರು ಕೂಡ ಏನಪ್ಪಾ ಅಂತಂದ್ರೆ ಮಾರ್ನಿಂಗ್ ಒನ್ ಟೈಮ್ ಬಿಡೋದಂತೆ. ಅವಾಗ್ಲೇ ಎಲ್ಲ ತುಂಬ್ಕೊಳ್ಳೋದಾಗ್ಲಿ, ಕೆಲಸ ಮಾಡ್ಕೊಳ್ಳೋದಾಗ್ಲಿ ಪ್ರತಿಯೊಂದು ಮಾಡ್ಕೋಬೇಕು ಇವರು. ನೋಡಿ ಎಷ್ಟೊಂದ್ ಕಷ್ಟ ಇದೆ. ಇನ್ನೂ ಕಷ್ಟ ಕೇಳ್ತಾ ಹೋದ್ರೆ ಇನ್ನೂ ಇದೆ, ಪ್ರತಿಯೊಂದು ತೋರಿಸ್ತಾ ಹೋದ್ರೆ ನಿಮ್ಗೆ ಪ್ರತಿಯೊಂದು ಇದ್ರ ಕಷ್ಟನೇ ಇದೆ. ಸೊ ಇಂಥದ್ರಲ್ಲಿ ಇವ್ರು ಜೀವಿಸ್ತಾ ಇದ್ರಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಎಷ್ಟು ಕಷ್ಟ ಇದೆ ಅಂತ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ಬಾಳ ದಿನ ಆಗಿತ್ತು ಬಡಿಯೋದು ನೋಡಿ, ಬಾಳ ದಿನ ಆಗಿತ್ತು, ತಿನ್ನೋದು ಕೂಡ ಬಾಳ ದಿನ ಆಗಿತ್ತು. ನೋಡಿದ್ದು ತುಂಬಾ ಖುಷಿ ಆಗ್ತಿದೆ ನನ್ಗೆ ರೊಟ್ಟಿ ಬಡಿಯೋದ್ ನೋಡಿದ್ರೆ. ಇವಾಗ ಆಂಟಿ ನೀಟಾಗಿ ರೊಟ್ಟಿ ಬಡ್ದು ನೀಟಾಗಿ ಸುಟ್ಬಿಟ್ಟು ಕೊಡ್ತಾರೆ, ಬನ್ನಿ ತಿನ್ನೋಣ ನಾವು. ಬಾಳ ದಿನ ಆಗಿತ್ತು ನಾನಂತೂ ರೊಟ್ಟಿ ಬಡಿಯೋದ್ ನೋಡೇ ಬಾಳ ದಿನ ಆಗಿತ್ತು ನಾನಂತೂ. ಹಿಟ್ಟು ಸಿಗದೆ ಹೆಚ್ಚಿನ ಮಾತು. ಸೊ ಊರ್ಲಿಂದ ಜೋಳ ತಂದು ಇದಕ್ ಹಾಕ್ಬಿಟ್ಟು ಬೀಸ್ಕೊಂಡ್ಬಿಟ್ಟು ಅದಾದ್ಮೇಲೆ ತಗೊಂಡ್ ಬಂದ್ ಮಾಡ್ತಾರೆ, ಅಲ್ಲಿಂದ ತಗೊಂಡ್ ಬಂದು. ಸೊ ನಾನು ಕೂಡ ರೊಟ್ಟಿ ಮಾಡ್ತೀನಿ, ನೋಡ್ರಿ ಹೆಂಗ್ ಮಾಡ್ತೀನಿ ಅಂತ. ನೋಡ್ರಿ ನನ್ ರೊಟ್ಟಿ ಹೆಂಗ್ ಬಂದವ. ಬಾಳ ದಿನ ಆಯ್ತು ಅಭ್ಯಾಸ ತಪ್ಪಿ.
Javari Hudugi ಅಂದ್ಮೇಲೆ ರೊಟ್ಟಿ ಬರ್ಲಾರ ಇರುತ್ತಾ? ಬಟ್ ಬಾಳ್ ದಿನ ಆಗಿತ್ತು ಬೆಂಗಳೂರಿಗೆ ಬಂದು ರೊಟ್ಟಿ ತಿನ್ನೋದು ಸಿಗಲ್ಲ ಅಲ್ವಾ ರೊಟ್ಟಿ ಇಟ್ಟು, ಹಂಗಾಗಿ ಬಾಳ್ ದಿನ ಆಗಿತ್ತು. ಇವತ್ತು ಇಲ್ಲಿ ನೋಡಿ ಖುಷಿ ಆಯ್ತು ನನ್ಗಂತೂ. ಇನ್ನೂ ಯಾರೆಲ್ಲ Javari Hudugi YouTube channel subscribe ಮಾಡ್ಕೊಂಡಿಲ್ಲ, ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ಲಕ್ಷ ಕಂಪ್ಲೀಟ್ ಮಾಡಿ ಬೇಗನೆ. ಸೊ ಯಾವಾಗ 1 ಲಕ್ಷ ಆಗುತ್ತೆ ಅಂತ ನಾನಂತೂ ಕಾಯ್ತಾ ಇದ್ದೀನಿ. ಬೇಗ ಬೇಗ 1 ಲಕ್ಷ ಕಂಪ್ಲೀಟ್ ಮಾಡಿ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮಂದಿ ನಾವು ನೀರ್ ಕೇಳಿದ್ರು ಕೊಡಲ್ಲ. ನಮ್ ಉತ್ತರ ಕರ್ನಾಟಕ ಮಂದಿ ನಾನು ಯಾರಂತಾನೆ ಗೊತ್ತಿಲ್ಲ, ಇಲ್ಲಿ ಮಟ್ಟ ಸೇರಿಸ್ಕೊಂಡು ಅವ್ರ ಮನೆಗಳ ಒಳಗಡೆ ಸೇರಿಸ್ಕೊಂಡು ನಿಮ್ಗೆ ಕಾಣಿಸ್ತಿರ್ಬೋದು ಊಟ ಮಾಡ್ತಾ ಇದ್ದೀನಿ. ಪ್ರೀತಿಯಲ್ಲಿ ಅಂತೂ ಕಮ್ಮಿ ಇಲ್ಲ ನಮ್ಮ ಉತ್ತರ ಕರ್ನಾಟಕ ಜನ. ಯಾರೇ ಬರ್ಲಿ ನೀರಲ್ದೇನೆ ಊಟನೂ ಕೂಡ ಕೊಡ್ತಾರೆ. ಅದೇ ನಮ್ಮ ಉತ್ತರ ಕರ್ನಾಟಕದವರು. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ತರ ಊಟ ತಿಂದು ಭಾಳ ದಿನಗಳೇ ಆಗ್ಬಿಟ್ಟಿತ್ತು. ನಾನಂತೂ ತುಂಬಾ ಖುಷಿ ಆಗ್ತಿದೆ ನನ್ಗಂತೂ. ಸಖತ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ದಯವಿಟ್ಟು ಈ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಂಗೆ ನಿಮ್ಮ ಫ್ರೆಂಡಿಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಹೇಗೆ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ.